Hi guys, welcome back to ManjulaSanjay YouTube channel. ಇವತ್ತು ಆಫೀಸ್ಗೆ ಹೋಗೋಣ ಅಂತ ರೆಡಿಯಾಗಿದ್ದೀನಿ. ಬೆಳಗ್ಗೆಯಿಂದ ಎಲ್ಲ ಕೆಲಸಗಳು ಮುಗಿಸಿ, ತಿಂಡಿ ಮುಗಿಸಿ, ಆರಾಮಾಗಿ ಸಿಂಪಲ್ಲಾಗಿ ಬಂದು ದೇವ್ರ ಪೂಜೆ ಕೂಡ ಮುಗೀತು. ಇವತ್ತು ತಿಂಡಿ ಬಂದು ನಿನ್ನೆ ರಾತ್ರಿದು ಮಟನ್ ಸಾರಿತ್ತು. ಯಾಕೆಂದರೆ ನಿನ್ನೆ ನಮ್ಮೂರಲ್ಲಿ ಹಬ್ಬನವರ ಹಬ್ಬ ಆಗಿತ್ತು. ಸೊ ಹಾಗಾಗಿ ಅದಕ್ಕೆ ನಾನ್ ವೆಜ್ ಅಡುಗೆನೇ ಮಾಡೋದು. ಸೊ ಅದೇ ಮಟನ್ ಸಾರಿಗೆ ಚಪಾತಿ ಹಿಟ್ಟ ಕಲಸಿ ಎಲ್ರಿಗೂ ಚಪಾತಿ ಹಾಕ್ಕೊಟ್ಟೆ. ಸೊ ನಾನು ಕೂಡ ತಿಂಡಿ ತಂದ್ಕೊಂಡು ರೆಡಿಯಾಗಿದ್ದೀನಿ. ಇನ್ನು ಲಾಸ್ಟ್ ಟೂ ಡೇಸಿಂದ ಆಫೀಸ್ಗೆ ಹೋಗಿರಲಿಲ್ಲ. ಸೊ ಇವತ್ತಾರು ಹೋಗೋಣ ಅಂತೇಳಿ. ಸ್ವಲ್ಪ ಬಿಸಿಲು ಇದೆ, ಮಳೆನೂ ಏನಿಲ್ಲ. ಸೊ ಆಫೀಸಲ್ಲಿ ಕೆಲವೊಂದು ಫಾಲೋಪಿಂಗ್ ವರ್ಕ್ಗಳಿದೆ, ಎಲ್ಲ ಮುಗಿಸ್ಕೊಂಡು. ಸೊ ಇನ್ನು ಹಬ್ಬ ಬರ್ತಾ ಇದೆ, ವರಲಕ್ಷ್ಮಿ ಹಬ್ಬ. ಸಾಧ್ಯವಾದರೆ ಅದಕ್ಕೆ ಸ್ಯಾರಿ ಇಲ್ಲ ಡ್ರೆಸ್ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಆಲ್ರೆಡಿ ಹನ್ನೊಂದು ಗಂಟೆ ಆಗಿದೆ. ಆಫೀಸ್ಗೆ ಹೋಗಿ ಫಸ್ಟ್ ಏನಿದೆ ಫಾಲೋಪಿಂಗ್ ನೋಡ್ತೀನಿ. ಇದು ಇವತ್ತಿನ ರಂಗೋಲಿ. ಇದು ಚಿಕ್ಕಿ ಇಟ್ಟು ಬಿಟ್ಟಿರುವಂತಹ ರಂಗೋಲಿ. ಆಫೀಸ್ಗೆ ಅಂತ ಹೊರಟಾಯಿತು. ಪೆಟ್ರೋಲ್ ಹಾಕಿಸ್ಕೋಬೇಕಿತ್ತು ಅಂತೇಳಿ ಮನೆ ರೋಡಲ್ಲೇ ಪೆಟ್ರೋಲ್ ಬಂಕ್ ಇದೆ, ಅಲ್ಲೇ ಪೆಟ್ರೋಲ್ ಹಾಕಿಸ್ಕೊಂಡು ಅಲ್ಲಿಂದ ಇನ್ನು ಆಫೀಸ್ಗೆ ಹೊರಟೆ. ಆಫೀಸ್ ಬಂದು ದೊಡ್ಡಗಡರ ಆಪೋಸಿಟ್ ಬರುತ್ತೆ, ಕೋಟಕ್ ಮಹೇಂದ್ರ ಅಂತೇಳಿ. ಇಲ್ಲಂತೂ ಫುಲ್ಲು ರಿಪೇರಿ ಕೆಲಸ ನಡೀತಾ ಇದೆ. ಹಾಗಾಗಿ ಗಾಡಿ ನಿಲ್ಸೋಕ್ಕೆ ಸರಿಯಾಗಿ ಜಾಗ ಇಲ್ಲ, ಎಲ್ಲಂದ್ರಲ್ಲಿ ನಿಲ್ಲಿಸಿದ್ದಾರೆ. ಇನ್ನೇನು ಮಾಡೋದು, ನಾನು ಒಂದು ಕಡೆ ನೋಡಿ ನೀಟಾಗಿ ಗಾಡಿ ನಿಲ್ಲಿಸ್ಬಿಟ್ಟು ಸೊ ಆಫೀಸ್ಗೆ ಹೊರಡೋಣ ಅಂತೇಳಿ ಇನ್ನು ಒಳಗಡೆ ಹೊರಟೆ. ಇನ್ನು ಇವತ್ತು ಟ್ರೈನಿಂಗ್ ಕ್ಲಾಸಸ್ ನಡೀತಾ ಇದೆ. ಸುಮಾರು ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಮೆಂಬರ್ಸ್ ಬಂದಿದ್ದಾರೆ. ಸೊ ನೋಡಿದ ತಕ್ಷಣ ಖುಷಿ ಆಯಿತು. ಇನ್ನು ನಮಗೆ ಒಂದು ಏನಿದೆ ಮಂತ್ಲಿ ಮೀಟಿಂಗ್ ಅಂತ ಹೇಳಿದ್ರು. ಕೆಳಗಡೆ ಹಾಲಲ್ಲಿ ಎಲ್ಲರೂ ಟ್ರೈನಿಂಗ್ ಮಾಡ್ತಾಯಿದ್ರು. ಹಾಗಾಗಿ ನಮಗೆ ಮೇಲ್ಗಡೆ ಸೆಕೆಂಡ್ ಫ್ಲೋರ್ ಅಂತ ಹೇಳಿ ಮಾಡಿದರು. ಇಲ್ಲೊಂದು ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ಮೆಂಬರ್ಸ್ ನಾವು ಇಲ್ಲಿ ಇಟ್ಕೊಂಡಿದ್ದೀವಿ. ಸೊ ಏನಿದೆ ಪೂರ್ತಿ ನಮ್ಮ ಮ್ಯಾನೇಜರು ಏನೇನು ಡೀಟೇಲ್ಸ್ ಇದೆ ಪ್ರತಿಯೊಂದು ತಿಳಿಸ್ತಾ ಇದ್ದಾರೆ. ಜೊತೆಗೆ ಹೊಸ ಹೊಸ ಕಾಂಟೆಸ್ಟ್ಗಳು ಬಂದಿದೆ. ಸೊ ಅದರಲ್ಲಿ ಏನೇನು ಬಂದಿದೆ, ಸೊ ಯಾವುದು ಕಾಂಟೆಸ್ಟು ನಾವು ಮಾಡಿದ್ರೆ, ಅಚೀವ್ಮೆಂಟ್ ಮಾಡಿದ್ರೆ ಏನು ಬೆನಿಫಿಟ್ಸ್ ಬರುತ್ತೆ, ಅದ್ರ ಬಗ್ಗೆ ಪೂರ್ತಿ ಡೀಟೇಲ್ಸ್ ತಿಳಿಸ್ತಾ ಇದ್ದಾರೆ. ಇಲ್ಲಿ ಎರಡು ಥರ ಇರುತ್ತೆ, ಅಡ್ವೈಸರ್ಸ್ಗೆ ಒಂಥರ ಇರುತ್ತೆ, ಸೊ ಪಾರ್ಟ್ನರ್ಸ್ಗೆ ಅಂಥೇಳಿ ಒಂಥರ ಇರುತ್ತೆ. ಸೊ ಎರಡರ ಬಗ್ಗೆನೂ ನೀಟಾಗಿ ನಿಧಾನಕ್ಕೆ ತಿಳಿಸ್ತಾ ಇದ್ದಾರೆ. ಸೊ ಪ್ರತಿ ತಿಂಗಳು, ಪ್ರತಿ ಕ್ವಾರ್ಟರು, ಪ್ರತಿ half yearly once, yearly once ಏನಾದರೂ ಒಂದು ಇದ್ದೇ ಇರುತ್ತೆ. ಸೊ ಪ್ರತಿ ಮಂತ್ ಇರೋದ್ರಿಂದ ತಿಂಗಳಿಗೆ ಒಂದು ಸಲ ಈ ಥರ ಸೊ ಎಲ್ಲರಿಗೂ ಸೇರಿ ಕರೆದು ಮೀಟಿಂಗ್ನ ಮಾಡ್ತಾರೆ. ಸೊ ಅದರಲ್ಲಿ ನಾವು ಕೂಡ ನೀಟಾಗಿ ತಿಳ್ಕೊಂಡಂಗಾಗತ್ತೆ. ಜೊತೆಗೆ ಏನಿದೆ ಪೂರ್ತಿ ಅದ್ರ ಬಗ್ಗೆ ಡೀಟೇಲ್ಸ್ನ ನಮಗೆ ವಾಟ್ಸಪ್ಪಲ್ಲಿ ಕೂಡ ಶೇರ್ ಮಾಡ್ತಾರೆ. ಸೊ ಹಾಗಾಗಿ ನೀಟಾಗಿ ತಿಳ್ಕೊಬೋದು. ಸೊ ಅಚೀವ್ಮೆಂಟ್ ಮಾಡೋರ್ಗಂತೂ ತುಂಬಾ ಈಸಿಯಾಗಿ ಅರ್ಥ ಆಗುತ್ತೆ. ಇನ್ನು ಅಲ್ಲೇ ಕಾಫಿ ಟೀ ಎಲ್ಲ ಬಂತು, ಆರಾಮಾಗಿ ಅಲ್ಲೇ ಕುತ್ಕೊಂಡು ಇನ್ನು ಮಧ್ಯಾಹ್ನ ಊಟನೂ ಮುಗಿಸ್ಕೊಂಡು ಇನ್ನು ನಾನು ಶಾಪಿಂಗಿಗೆ ಹೋಗೋಣ ಅಂತೇಳಿ ಬಂದೆ. ಸಾಮಾನ್ಯವಾಗಿ ಪಕ್ಕದಲ್ಲೇ ನನಗೆ ಸುಮಂಗಲಿ ಇದೆ, ಮನ್ನಾರ್ಸ್ ಇದೆ, ಆನಂದ್ ಬ್ರದರ್ಸ್ ಇದೆ, ಈ ಕಡೆ ಸೆಂದಿಲ್ ಕುಮಾರ್ ಟೆಕ್ಸ್ಟೈಲ್ ಇದೆ, ಸುದರ್ಶನ್ ಇದೆ, ಎಲ್ಲ ಹತ್ರಲ್ಲಿದೆ. ಸುಮ್ಮನೆ ನೋಡೋಣ ಸುಮಂಗಲಿಲಿ ಯಾವ ಥರ ಏನಿದೆ ಅಂತ. ಯಾಕೆಂದರೆ ಇವಾಗೆಲ್ಲ ಕೆಳಗಡೆ ಎಲ್ಲ ನೀಟಾಗಿ ಅವರು ಚೆನ್ನಾಗಿ ಎಲ್ಲ ಡೆಕೋರೇಟ್ಗೆ ಅಂತೇಳಿ ಎಲ್ಲ ರೆಡಿ ಮಾಡಿದ್ದಾರೆ. ಸೊ ಹಾಗಾಗಿ ಹೊಸ ಹೊಸ ಕಲೆಕ್ಷನ್ಸ್ ಕೂಡ ತಂದಿದ್ದಾರೆ ಅಂತ ಹೇಳ್ತಾಯಿದ್ರು. ಸೊ ಇದು ಫಸ್ಟ್ ಫ್ಲೋರು. ಇಲ್ಲಿ ನಮಗೆ ಓನ್ಲಿ ಡೈಲಿ ವೇರ್ ಸ್ಯಾರೀಸ್ಗಳು ತುಂಬಾ ಚೆನ್ನಾಗಿ ಸಿಗುತ್ತೆ. ತುಂಬ ಕಡಿಮೆ ಪ್ರೈಸಲ್ಲೂ ಕೂಡ ಇರುತ್ತೆ, ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಜೊತೆಗೆ ಬೇರೆ ಬೇರೆ ಹೊಸ ಕಲೆಕ್ಷನ್ಸ್ ಕೂಡ ತಂದಿದ್ದಾರೆ. ಯಾಕೆಂದರೆ ಇವಾಗ ಎಲ್ಲ ಇದನ್ನೆಲ್ಲ ರೆಡಿ ಮಾಡಿರೋದು. ಸೊ ಹಬ್ಬಕ್ಕೆ ಅಂತೇಳಿ ಫುಲ್ ನೀಟಾಗಿ ರೆಡಿ ಮಾಡಿದ್ದಾರೆ, ಚೆನ್ನಾಗಿಯೂ ಇದೆ. ಸೊ ನೋಡಿದ ತಕ್ಷಣ ಎಂಟ್ರೆನ್ಸಲ್ಲೇ ನಮಗೆ ನೋಡಿ ಒಳ್ಳೊಳ್ಳೆ ಸ್ಯಾರಿ ಕಲೆಕ್ಷನ್ಗಳು ಹಾಕಿದ್ದಾರೆ. ಜನ ಅಂತೂ ಈಗಲೇ ಇಷ್ಟು ತುಂಬಿಕೊಂಡಿದ್ದಾರೆ. ಇನ್ನೂ ಹಬ್ಬ ಟೈಮ್ ಇದೆ, ಇನ್ನೇನಾದರೂ ಹಬ್ಬದ ಹತ್ತತ್ರ ಬಂದ್ರಂತೂ ಕಾಲಿಡೋಕ್ಕೆ ಜಾಗ ಇಲ್ಲ, ಅಷ್ಟು ಜನ ಇರ್ತಾರೆ. ಸಾಮಾನ್ಯವಾಗಿ ಇಲ್ಲಿ ಸುಮಂಗಲಿಲಿ ಯಾವಾಗಲೂ ಜನ ಇರ್ತಾರೆ. ಎವ್ರಿ ಸ್ಯಾಟರ್ಡೆ ಸಂಡೇ ಅಂತೂ ಜನ ಇದ್ದೇ ಇರ್ತಾರೆ. ಈ ಥರ ಹಬ್ಬ ಹರಿದಿನಗಳಲ್ಲಂತೂ ಜಾಸ್ತಿ ಜನ ಇರ್ತಾರೆ. ಸೊ ಡೈಲಿ ವೇರ್ ಸ್ಯಾರೀಸ್ಗಳು ನಾನು ಅಮ್ಮಂಗೆ ತೊಗೋಬೇಕಿತ್ತು. ಫಸ್ಟು ಅವ್ರಿಗೆ ನೋಡೋಣ. ಸೊ ಅವ್ರಿಗೆ ಡಾರ್ಕ್ ಕಲರಲ್ಲಿ ಇರಬೇಕು, ಏಕೆಂದರೆ ಡೈಲಿ ವೇರ್ ಆದ್ದರಿಂದ ಸಿಂಪಲ್ಲಾಗೂ ಸಾಫ್ಟಾಗಿರಬೇಕು. ಈ ಲೇಸ್ಗಳಿರೋದು ಆಗಲಿ ಇಲ್ಲ ನಕ್ಕಿಗಳಿರೋದ್ರಾಗಲಿ ಅವೆಲ್ಲ ಇಷ್ಟಪಡಲ್ಲ. ಸೊ ಹೊಸ ಹೊಸ ಕಲೆಕ್ಷನ್ಸ್ಗಳು ಚೆನ್ನಾಗಿದೆ. ಬಾರ್ಡ್ರ್ ಸೀರೆಗಳು ಕಡಿಮೆ ಪ್ರೈಸಲ್ಲಿ ಇಷ್ಟಪಟ್ಟು ತೊಗೊಳೋರಿಗೆ ಅದೊಂದು ಫುಲ್ಲು ರ್ಯಾಕಲ್ಲೇ ಇಟ್ಟಿದ್ದಾರೆ. ಇನ್ನು ಸಿಂಪಲ್ ಫ್ಯಾನ್ಸಿ ಸ್ಯಾರಿಗಳು ತುಂಬ ಚೆನ್ನಾಗಿದೆ. ಇವಾಗಂತೂ ಪ್ಲೈನ್ ಸ್ಯಾರಿಗೆ ಕಲರ್ಫುಲ್ಲು ಬ್ಲೌಸ್ ಪೀಸ್ಗಳು ಬರ್ತಾ ಇದೆ, ಅದು ತುಂಬಾ ಚೆನ್ನಾಗಿದೆ. ಅದಂತೂ ಫುಲ್ಲು ಲಾಟ್ಘಾಟು ಇಟ್ಟಿದ್ದಾರೆ, ತುಂಬ ಜನ ಅದನ್ನು ಇಷ್ಟಪಟ್ಟು ತೊಗೋತಾ ಇದ್ದಾರೆ. ಇನ್ನು ನಮ್ಮಮ್ಮಂಗೆ ಅವೆಲ್ಲ ಸೆಟ್ ಆಗಲ್ಲ. ಈ ಕಡೆ ಎಲ್ಲ ಫುಲ್ಲು ಫ್ಯಾನ್ಸಿ ಸ್ಯಾರಿ ಇದೆ, ಇದು ಚೆನ್ನಾಗಿದೆ ಎಲ್ಲ ಫುಲ್ಲು. ಪ್ರೈಸು ಕೂಡ ನೋಡೋದಾದರೆ ಬೇರೆ ಕಡೆ ಹೋಲಿಸಿದ್ರೆ ಕಡಿಮೆನೇ ಇದೆ. ಮತ್ತು ಬೇರೆ ಬೇರೆ ಕಲರ್ಸ್ಗಳು ಚಾಯ್ಸ್ ಮಾಡೋದಕ್ಕೆ ನಮಗೆ ತುಂಬಾ ಚೆನ್ನಾಗಿ ಸಿಗುತ್ತೆ ಇಲ್ಲಿ. ತುಂಬ ಕಡಿಮೆ ಪ್ರೈಸಲ್ಲಿ ಕೂಡ ಸಿಗುತ್ತೆ, ಒಂದು ಆ್ಯಾವ್ರೇಜ್ ಪ್ರೈಸಲ್ಲಿ ಕೂಡ ಸಿಗುತ್ತೆ. ಸೊ ನನಗೆ ಗೊತ್ತಿರೋಂಗೆ ಇಲ್ಲಿ ತೌಸಂಡ್ ಕೆಳಗಡೆ ಮಾತ್ರ ಇಲ್ಲಿ ಏನಿದೆ ಸ್ಯಾರೀಸ್ಗಳು ಸಿಗೋವಂಥದ್ದು. ಸೊ ಅದರಲ್ಲೇ ತುಂಬ ಜನ ತುಂಬ ಸ್ಯಾರೀಸ್ಗಳನ್ನ ತೊಗೋತಾಯಿದ್ರು. ಈ ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ರೇಂಜಲ್ಲಿ ಕೆಲವೊಂದು ಸ್ಯಾರಿ ತುಂಬ ಚೆನ್ನಾಗಿದೆ. ನಾನು ಒಂದು ಏಯ್ಟ್ ಹಂಡ್ರೆಡ್ ರುಪೀಸ್ ಒಂದು ಫ್ಯಾನ್ಸಿ ಸ್ಯಾರಿಗಳು ನೋಡಿದೆ, ಸಕ್ಕತ್ತಾಗಿದೆ. ನನಗಂತೂ ನೋಡಿದ ತಕ್ಷಣ ತುಂಬ ಇಷ್ಟ ಆಯಿತು. ಇವಾಗ ಸ್ವಲ್ಪ ಟ್ರೆಂಡ್ ಅಂದರೆ ಮೈಸೂರು ಸಿಲ್ಕ್ ಸ್ಯಾರಿಲಿ ಏನು ತ್ರೀ ಡಿ ಕಲರ್ಸ್ ಬರುತ್ತೆ, ಅದೇ ಥರ ಕಾಂಬಿನೇಷನಲ್ಲಿ ಕಡಿಮೆ ಪ್ರೈಸಲ್ಲಿ ಬಂದಿದೆ. ಅದನ್ನಂತೂ ತುಂಬ ಜನ ಲೈಕ್ ಮಾಡಿ ಫುಲ್ಲು ಎಲ್ಲ ಥರ ಕಲರ್ಸ್ಗಳನ್ನು ತೊಗೋತಾ ಇದ್ದಾರೆ. ಇನ್ನು ಈ ಕಡೆ ಬಂದರೆ ಎಲ್ಲ ಫುಲ್ ಫ್ಯಾನ್ಸಿ ಸ್ಯಾರೀಸ್ಗಳು, ಇದು ಚೆನ್ನಾಗಿದೆ. ಸಿಂಪಲ್ ಫಂಕ್ಷನ್ಸ್ಗಳಿಗೆಲ್ಲ ಉಡೋದಕ್ಕೆ ಫ್ಯಾನ್ಸಿ ಸ್ಯಾರಿ ಓಕೆ. ಅಂದರೆ ಟೀಚರ್ಸ್ಗಳಿಗಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಬಟ್ ನಾವುಗಳು ಯಾವಾಗಲೂ ಒಂದು ಸಲ ಸ್ಯಾರಿ ಉಡೋದ್ರಿಂದ ಸೊ ನಮಗಷ್ಟು ಏನು ಯೂಸ್ ಆಗಲ್ಲ. ಬಟ್ ಹಬ್ಬಕ್ಕೆ ತೊಗೊಳ್ಳೇಬೇಕು ಅಂತ ಅಂದರೆ ಇಷ್ಟ ಆದರೆ ತೊಗೋಬೋದು. ಇಲ್ಲೆಲ್ಲ ಫುಲ್ಲು ಮಾಮೂಲಿ ಸಿಂಪಲ್ ಸ್ಯಾರೀಸ್ಗಳು ಇದೇ ತುಂಬ ಜನ ತೊಗೋತಾ ಇರೋದು. ಸೊ ಮೈಸೂರು ಸಿಲ್ಕ್ ಸ್ಯಾರಿ ಏನಿದೆ ತ್ರೀ ಡಿ ಕಲರ್ಸಲ್ಲಿ, ಅದು ಇಲ್ಲಿ ತುಂಬಾ ಇದೆ. ಕಡಿಮೆ price, seven hundred eight hundred ಅಷ್ಟೇ ಇರೋದು. ಬಟ್ ತುಂಬಾ ಕಲೆಕ್ಷನ್ಗಳು ಸಕ್ಕತ್ತಾಗಿದೆ, ತುಂಬ ಜನ ಇಷ್ಟಪಟ್ಟು ಅದನ್ನೇ ತೊಗೋತಾ ಇರೋದು. ಸ್ವಲ್ಪ ಡಾರ್ಕ್ ಕಲರ್ ಬೇಕು ಅಂದರೂ ಕೂಡ ಡಾರ್ಕ್ ಕಲರ್ ಇದೆ. ಕಾಂಬಿನೇಷನ್ಗಳು ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ತುಂಬ ಜನ ಇಷ್ಟಪಟ್ಟು ಇಲ್ಲಿ ತೊಗೋತಾರೆ. ಕ್ವಾಲಿಟಿ ವೈಸ್ ಅಂತೂ ಚೆನ್ನಾಗೇ ಇದೆ. ಇನ್ನು ಮೈಸೂರಲ್ಲಿ ಬೇರೆ ಕಡೆ ಎಲ್ಲೂ ಹೋಗಿ ತೊಗೊಳಲ್ಲ. ಸೊ ಎಲ್ಲ ಸರೌಂಡಿಂಗವರು ಇಲ್ವಲ್ಲ ಇಂದ ಈ ಕಡೆ ಏನಿದೆ ಸರೌಂಡಿಂಗ್ ಒಂದು ಇಪ್ಪತ್ತು ಮೂವತ್ತು ಕಿಲೋಮೀಟ್ರಿಂದನೂ ಕೂಡ, ನನಗೆ ಗೊತ್ತಿರೋಂಗೆ ಐವತ್ತು ಕಿಲೋಮೀಟ್ರು ಮಂಡ್ಯದವರು ಕೂಡ ಇಲ್ಲಿಗೆ ಬಂದು ತೊಗೊಂಡೋಗಿರೋದು ನಾನು ನೋಡಿದ್ದೀನಿ. ತುಂಬ ಜನ ಬರ್ತಾರೆ. ಅದರಲ್ಲೂ ಬೆಳಗ್ಗೆ ಟೈಮು. ಸೊ ಒಂದು ಸಲ ಇಲ್ಲಿಗೆ ಬಂದರೆ ಎಲ್ಲ ಥರ ಶಾಪಿಂಗು ಇಲ್ಲೇ ಮಾಡ್ತಾರೆ. ಅಂದರೆ ಸ್ಯಾರೀಸ್ ಬೇಕು ಅಂದರೆ ಸ್ಯಾರೀಸು, ಸೊ ಜೆಂಟ್ಸ್ಗಳಿಗೆ ಬಟ್ಟೆ, ಮಕ್ಕಳುಗಳಿಗೆ ಬಟ್ಟೆ, ಪ್ರತಿಯೊಂದು ಶಾಪಿಂಗು ಇಲ್ಲೆಲ್ಲ ಸುತ್ತ ಮುಗಿಸ್ಕೊಂಡು, ಜೊತೆಗೆ ಮಧ್ಯಾಹ್ನ ಊಟಕ್ಕೆ ಟೀ ಕಾಫಿಗೂ ಕೂಡ ಸುತ್ತ ಚೆನ್ನಾಗಿದೆ. ಸೊ ಎಲ್ಲ ಥರದ ಶಾಪಿಂಗ್ ಮುಗಿಸ್ಕೊಂಡು ಸಂಜೆ ಆರಾಮಾಗಿ ಹೋಗ್ಬೋದು. ಆ ಥರ ಸೊ ಸಿಟಿ ಸೆಂಟ್ರ್ ಪಾಯಿಂಟಲ್ಲಿದೆ ನೋಡಿ. ಇಲ್ಲೂ ಸಕ್ಕತ್ತಾಗಿದೆ ಸ್ಯಾರೀಸ್ಗಳು. ಇದೆಲ್ಲ ಡೈಲಿ ವೇರೋಗೆ ತುಂಬ ಚೆನ್ನಾಗಿದೆ. ಸೊ ಟೀಚರ್ಸ್ಗಳಿಗೆ, ಆಫೀಸ್ ವರ್ಕ್ ಹೋಗೋರಿಗೆ, ಬ್ಯಾಂಕಲ್ಲಿ ವರ್ಕ್ ಮಾಡೋರಿಗೆ. ಸೊ ಮೊದಲೆಲ್ಲ ಕೆಲವೊಂದು ಕಡೆ ಸ್ಯಾರಿನೇ ಉಡಬೇಕು ಅನ್ನೋ ರಿಸ್ಟ್ರಿಕ್ಷನ್ಸ್ ಇತ್ತು. ಈಗ ಟೀಚರ್ಸ್ ಬಿಟ್ಟು ಬೇರೆ ಕಡೆ ಎಲ್ಲ ಫುಲ್ ಚೇಂಜಸ್ ಆಗಿದೆ. ಬಟ್ ಅಂದರೂ ಕೂಡ ಅವ್ರಿಗೆ ವೇರ್ ಮಾಡೋದಕ್ಕೆ ಚೆನ್ನಾಗಿದೆ ನೋಡಿ. ಇದಂತೂ ಸಖತ್ತಾಗಿದೆ ಕಾಂಬಿನೇಷನ್ನು, ನನಗಿಷ್ಟ ಆಗಿದೆ ಈ ಕಾಂಬಿನೇಷನ್ನು. ಬಟ್ ಈ ಕಾಂಬಿನೇಷನ್ ಆಲ್ರೆಡಿ ರೇಷ್ಮೆ ಸ್ಯಾರಿ ಇದೆ. ಸೊ ನನಗೆ ನಾನು ಏನು ಡೈಲಿ ವೇರ್ ಮಾಡೋಲ್ಲ ಸ್ಯಾರೀಸು, ಹಾಗಾಗಿ ಅಷ್ಟೇನಿದು ಯೂಸ್ ಆಗಲ್ಲ. ಸೊ ಇನ್ನು ಕೆಳಗಡೆ ಎಲ್ಲ ನೋಡಿದ್ದಾಯಿತು, ಇನ್ನು ಮೇಲ್ಗಡೆನೂ ಕೂಡ ನೋಡಬೇಕು. ಲಿಫ್ಟ್ ಅಂತೂ ಕಾಯ್ಕೊಂಡು ನಿಂತ್ಕೊಂಡ್ರೆ ಆಗಲ್ಲ. ಸೊ ಸ್ಟೇರ್ ಕೇಸೇ ಹತ್ಕೊಂಡು ಹೋಗೋಣ ಅಂತೇಳಿ ಬಂದೆ. ಇಲ್ಲೆಲ್ಲ ಫುಲ್ ಡ್ರೆಸ್ಸಸ್ನ ಹಾಕಿದ್ದಾರೆ. ಸೊ ಒಂದೆರಡು ಡ್ರೆಸ್ಸಸ್ ನಂಗೆ ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ, ಕಲರು ಚೆನ್ನಾಗಿದೆ. ಸೊ ಪ್ರೈಸು ಕೂಡ ಅಷ್ಟೇನಿಲ್ಲ, ಚೆನ್ನಾಗಿದೆ ಅಂತ ಅನ್ನಿಸ್ತು. ಇದಂತೂ ಸೂಪರಾಗಿದೆ. ಬಟ್ ಇದು ತೊಗೊಳ್ಬೇಕು ಅಂತ ಅಂದ್ಕೊಂಡೆ ಲಾಸ್ಟ್ ಟೈಮೇ, ಬಟ್ ಇದು ಸೈಜ್ ಸಿಗಲಿಲ್ಲ. ಸೊ ಹಾಗಾಗಿ ಸುಮ್ಮನಾದೆ. ಬಟ್ ಈ ಸಲ ಕೂಡ ಚೆನ್ನಾಗಿ ಹಾಕಿದ್ದಾರೆ. ಇಲ್ಲಿ ಜಾಸ್ತಿ ಡ್ರೆಸ್ಗಿಂತ ನಾನು ನೋಡಿರೋ ಮಟ್ಟಿಗೆ ಸ್ಯಾರೀಸ್ಗಳಿಗೆ ಜಾಸ್ತಿ ಜನ ಬರೋದು. ಇನ್ನು ಫಸ್ಟ್ ಫ್ಲೋರಲ್ಲಿ ಸಿಂಪಲ್ ಸ್ಯಾರಿಗಳಾದರೆ, ಇನ್ನು ಸೆಕೆಂಡ್ ಫ್ಲೋರಲ್ಲೆಲ್ಲ ಗ್ರ್ಯಾಂಡ್ ಸ್ಯಾರೀಸ್ಗಳು. ಅಂದರೆ ಮದುವೆಗೆ, ಫಂಕ್ಷನ್ಸ್ಗಳಿಗೆ ಯೂಸ್ ಆಗುವಂತಹ ಫುಲ್ಲು ರೇಷ್ಮೆ ಸ್ಯಾರೀಸ್ಗಳು ಈ ಕಡೆ ಎಲ್ಲ. ಫೋರ್ ತೌಸಂಡ್ ಫೈವ್ ತೌಸಂಡ್ ಎಲ್ಲ ಇದೆ. ಒಂದೊಂದು ಕಡೆ ಒಂದೊಂದು ರೇಂಜಲ್ಲಿದೆ ನೋಡಿ. ಎಲ್ಲ ಥರ ಕಲರ್ಸ್ಗಳು ಹಾಕಿದ್ದಾರೆ. ಇವಾಗ ನೋಡಿದ್ದು ಇವಾಗಲೇ ತೊಗೊಂಡ್ರೆ ಸರಿ, ಮತ್ತೆ ಆಮೇಲೆ ತೊಗೊಳ್ಳೋಣ ಅಂತ ಅಂದರೂ ಸಿಗೋದೇ ಇಲ್ಲ.
ನೋಡಿ ಎಷ್ಟು ಕಲರ್ಸ್ಗಳು ಹಾಕಿದ್ದಾರೆ, ಸಖತ್ತಾಗಿ ಹಾಕಿದ್ದಾರೆ, ತುಂಬಾ ಚೆನ್ನಾಗಿದೆ. ಎಲ್ಲ ಫುಲ್ ಡಾರ್ಕ್ ಕಲರ್, ಒಂದೇ ಥರ ಕಲರ್ ಕಾಣಿಸ್ತಾ ಇದೆ. ಬಟ್ ಕಾಂಬಿನೇಷನ್ಸ್ಗಳು ಚೇಂಜಸ್ ಇದೆ, ಬಾರ್ಡರ್ಸ್ಗಳು ಚೇಂಜಸ್ ಇದೆ, ಡಿಸೈನ್ಸ್ ಚೇಂಜಸ್ ಇದೆ, ತುಂಬಾ ಚೆನ್ನಾಗಿದೆ. ಇವಾಗಂತೂ ಆಪ್ಷನಲ್ ತುಂಬ ಚೆನ್ನಾಗಿ ಸಿಗುತ್ತೆ. ತುಂಬ ಅಂಗಡಿಗಳಿದೆ, ಶಾಪ್ಗಳಿದೆ, ಸ್ಯಾರೀಸ್ಗಳ ಶಾಪು. ಸೊ ಹಾಗಾಗಿ ಕೆಲವರಂತೂ ಇದೇ ಥರ ಡಿಸೈನು ಯೂಟ್ಯೂಬಲ್ಲಿ ನೋಡಿರ್ತಾರೆ, ಇನ್ಸ್ಟಾದಲ್ಲಿ ನೋಡಿರ್ತಾರೆ, ಬೇರೆ ಕಡೆ ಎಲ್ಲಾದರೂ ಪೋಸ್ಟರಲ್ಲಿ ನೋಡಿರ್ತಾರೆ. ಸೊ ಅದೇ ಥರ ಸ್ಯಾರಿ ಬೇಕು ಅಂತ ತುಂಬ ಕಡೆ ಹುಡ್ಕೋರು ಇದ್ದಾರೆ. ಬಟ್ ಕೆಲವರು ಅಯ್ಯೋ ಯಾವುದಿದೆ ಅದನ್ನು ನೋಡೋಣ ಅಂತ ಬರ್ತಾರೆ. ಏಕೆಂದರೆ ಒಂದು ಸ್ಯಾರಿ ಶಾಪ್ಗೆ ಹೋಗ್ತು ಅಂದರೆ ಒಂದು ಟೂ ಅವರ್ಸ್ ಅಂತೂ ಹಾಗೆ ಆಗುತ್ತೆ ಎಲ್ಲ ನೋಡೋವರೆಗೂ. ಸುತ್ತಾ ಇದೆ ಇವಾಗಂತೂ ಸ್ಯಾರಿ ಶಾಪು. ಸುಮಂಗಲಿ ಅಂತೂ ದೊಡ್ಡದಾಗಿದೆ, ಇನ್ನು ಮನ್ನಾರ್ಸ್ ದೊಡ್ಡದಾಗಿದೆ. ಸುಮಂಗಲಿಲಿ ಇನ್ನೂ ಎರಡು ಶಾಪ್ ಎಕ್ಸ್ಟ್ರಾ ಇದೆ. ಇನ್ನು ಅಲ್ಲೆಲ್ಲ ಹೋಯಿತು ಅಂದರೆ ಬರೀ ಡ್ರೆಸ್ಗಳು, ಸ್ಯಾರೀಸ್ಗಳು ಸಖತ್ತಾಗಿದೆ. ನೋಡೋದಕ್ಕಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಇಲ್ಲೆಲ್ಲ ಸ್ಯಾರೀಸು, ವೆಡ್ಡಿಂಗ್ ಸ್ಯಾರೀಸ್ಗಳಿಗೆ ಇಲ್ಲಿ ತುಂಬ ಚೆನ್ನಾಗಿದೆ. ಕಾಸ್ಟ್ಲಿ ಸ್ಯಾರೀಸ್ವರೆಗೂ ಚೆನ್ನಾಗಿ ಸಿಗುತ್ತೆ. ಇದು ಒಂದು ಸೈಡು. ಇನ್ನು ಕೆಲವೊಂದು ಸ್ಯಾರೀಸ್ ನೋಡಿ ಎಲ್ಲ ಇಲ್ಲಿ ಗೊಂಬೆಗಳಿಗೆ ಹಾಕಿದ್ದಾರೆ, ಇಲ್ಲೂ ಎಲ್ಲ ಚೆನ್ನಾಗಿದೆ. ಕೆಲವೊಂದು ಸ್ಯಾರೀಸ್ ಹಾಗೆ ನೋಡೋದಕ್ಕಿಂತ ಸೊ ಸೊ ಗೊಂಬೆಗಳಿಗೆ ಹಾಕಿದಾಗ ಚೆನ್ನಾಗಿ ಕಾಣಿಸುತ್ತೆ, ಕೆಲವು ಸ್ಯಾರಿ ಉಟ್ರೆ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಅದಾದಮೇಲೆ ಎದುರುಗಡೆನೇ ಫುಲ್ ಎಲ್ಲ ಫ್ಯಾನ್ಸಿ ಸ್ಯಾರಿ. ಇದು ಸ್ವಲ್ಪ ರೇಂಜ್ ಜಾಸ್ತಿ ಇದೆ, ಟೂ ತೌಸಂಡ್ವರೆಗೂ ಇದೆ, ಬಟ್ ಚೆನ್ನಾಗಿದೆ. ಸೊ ಆ್ಯಕ್ಚುಲಿ ನಾನು ಈ ಸಲ ಇದೇ ಥರ ಫ್ಯಾನ್ಸಿ ಸ್ಯಾರಿ ನೋಡಬೇಕು ಅಂತಲೇ ಅಂದ್ಕೊಂಡಿರೋದು. ಸೊ ನೋಡೋಣ ಯಾವುದು ತೊಗೋಬೇಕು ಅಂತ ಅನಿಸುತ್ತೆ ಅದು ತೊಗೊಳ್ಳೋದು. ಇನ್ನು ಅದು ಆಯಿತು. ಇನ್ನು ಇದು ನೆಕ್ಸ್ಟ್ ಫ್ಲೋರ್ಗೆ ಹೋಗೋಣ ಅಂತೇಳಿ ಬಂದೆ. ಇದೆಲ್ಲ ಪೂರ್ತಿ ಡ್ರೆಸ್ಸಸ್ದು. ಸಕ್ಕತ್ತಾಗಿದೆ ಡ್ರೆಸ್ಸು ಇದಂತೂ, ಬಟ್ ಹೆವಿ ಆಯಿತು ಇದು. ನನಗೇನೋ ತುಂಬ ಹೆವಿ ಆಯಿತು ಅಂತ ಅನ್ನಿಸ್ತು. ಇನ್ನು ಪೂರ್ತಿ ಇದೆಲ್ಲ ಡ್ರೆಸ್ ಮೆಟೀರಿಯಲ್ಸು. ನನಗೇನೋ ಇಲ್ಲಿ ಡ್ರೆಸ್ ಮೆಟೀರಿಯಲ್ಸ್ ಅಷ್ಟಿದೆ ಅಂತ ಅನ್ನಿಸ್ತಾ ಇಲ್ಲ, ಎಲ್ಲ ಫುಲ್ಲು ಖಾಲಿ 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 ಹೊಡಿತಾ ಇದೆ. ಸೊ ಯಾರು ಜನನೇ ಇಲ್ಲ ಈ ಫ್ಲೋರಲ್ಲಿ. ತುಂಬ ಡ್ರೆಸ್ಸಸ್ ಎಲ್ಲ ಖಾಲಿಯಾಗಿದೆ. ಇರೋದ್ರಲ್ಲೇ ಸ್ವಲ್ಪ ಒಂದು ನಾಲ್ಕೈದು ಇಷ್ಟ ಆಯಿತು, ಬಟ್ ಪ್ರೈಸ್ ಸ್ವಲ್ಪ ಕಾಸ್ಟ್ಲಿ ಅನ್ನಿಸ್ತು, ಹಾಗಾಗಿ ನಾನು ತೊಗೊಳ್ಳಿಲ್ಲ. ಇನ್ನು ಬೇರೆ ಕಡೆ ಇಲ್ಲೇ ಸೊ ಡೈಲಿ ವೇರ್ಗೆ ನೈಟೀಸ್ ತೊಗೊಳ್ಳೋರು ತೊಗೋಬೋದು. ಇನ್ನೆಲ್ಲ ಪೂರ್ತಿ ಡ್ರೆಸ್ ಪೀಸ್ಗಳು, ಕಾಸ್ಟ್ಲಿ ಡ್ರೆಸ್ ಪೀಸ್ಗಳು ಚೆನ್ನಾಗಿದೆ. ತೌಸಂಡ್ ಎಲ್ಲ ಇರೋದ್ರೆಲ್ಲ ತುಂಬ ಚೆನ್ನಾಗಿದೆ. ಇನ್ನು ಅದರಿಂದ ಕಡಿಮೆ ಇದರಲ್ಲಿ ಡ್ರೆಸ್ ಪೀಸಸ್ಗಳೇ ಇಲ್ಲ, ಫುಲ್ಲು ಖಾಲಿ ಖಾಲಿ ಇದೆ ಇಲ್ಲಿ. ಇಲ್ಲಂತೂ ತುಂಬ ಜನ ಇರೋರು ಯಾವಾಗಲೂ ಡ್ರೆಸ್ ಪೀಸ್ ತೊಗೊಳೋದಕ್ಕೆ, ಬಟ್ ಅಷ್ಟಿಲ್ಲ. ಕಾಂಬಿನೇಷನ್ಸ್ಗಳು, ಕಲರ್ಸಲ್ಲಿರೋದು ಎಲ್ಲ ಸ್ವಲ್ಪ ಖಾಲಿ ಖಾಲಿ ಅಂತಿದೆ. ಸ್ವಲ್ಪ ಕಾಸ್ಟ್ಲಿ ಇದರಲ್ಲಿ ಸಖತ್ತಾಗಿದೆ ನೋಡಿ. ಇದೆಲ್ಲ ತುಂಬ ಸ್ವಲ್ಪ ಕಾಸ್ಟ್ಲಿ ಇದೆ, ಬಟ್ ಚೆನ್ನಾಗಿದೆ. ಇದೆಲ್ಲ ನನಗೆ ತುಂಬ ಇಷ್ಟ ಆಯಿತು.
ಸೂಪರಾಗಿದೆ ಇವೆಲ್ಲ. ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಇಷ್ಟ ಆಯಿತು. ಇನ್ನು ಅದ್ರ ಜೊತೆಗೆ ಇಲ್ಲೇ ರೆಡಿ ಡ್ರೆಸ್ಸಸ್ ಕೂಡ ಸಿಗುತ್ತೆ, ಟಾಪ್ಗಳು ಸಿಗುತ್ತೆ, ಲಗೀಸ್ಗಳು ಸಿಗುತ್ತೆ. ಇದೆಲ್ಲ ಚೆನ್ನಾಗಿದೆ. ಟಾಪ್ಗಳಲ್ಲಿ ವೆರೈಟೀಸ್ಗಳಿದೆ. ತುಂಬ ಕಡಿಮೆ ಟಾಪ್ಗಳು ಇದೆ, ಅಂದರೆ ಕಡಿಮೆ ಬೆಲೆಯಲ್ಲಿ ಕೂಡ ಸಿಗುತ್ತೆ, ಸ್ವಲ್ಪ ಚೆನ್ನಾಗಿರೋದು ಕೂಡ ಸಿಗುತ್ತೆ. ಅಲ್ಲೆಲ್ಲ ನೋಡೋರು ಕೂಡ ಆರಾಮಾಗಿ ನೋಡ್ಬೋದು. ಇಲ್ಲಿ ಇದೆಲ್ಲ ಟಾಪ್ಗಳು ಆಫೀಸ್ ವೇರ್ಗೆ, ಡೈಲಿ ವೇರ್ಗೆ ಎಲ್ಲ ಚೆನ್ನಾಗಿದೆ, ನೋಡಿ ತೊಗೋಬೇಕಷ್ಟೇ. ಇನ್ನು ಪ್ಯಾಂಟ್ಗಳು, ಪ್ಲಾಜಾ ಪ್ಯಾಂಟ್ಸ್ಗಳಿದೆ, ಇನ್ನು ಜೀನ್ಸ್ ಕೂಡ ಇದೆ, ಲಗಿನ್ಸ್ಗಳಿದೆ, ಆ ಜೀನ್ಸ್ಗೆ ಟೀ ಶರ್ಟ್ಸ್ಗಳು ಕೂಡ ಇದೆ, ಅದು ಕೂಡ ಚೆನ್ನಾಗಿದೆ. ಕೆಲವೊಂದು ಟೀ ಶರ್ಟು ನನಗೆ ತುಂಬ ಇಷ್ಟ ಆಗುತ್ತೆ ಇಲ್ಲಿ. ಸೊ ಜೀನ್ಸ್ಗೆ ಚೆನ್ನಾಗಿ ವೇರ್ ಮಾಡ್ಬೋದು. ಇನ್ನು ಇದೆಲ್ಲ ಟಾಪ್ಗಳು, ಇನ್ನು ಇದೆಲ್ಲ ಸೆಟ್ ಡ್ರೆಸ್ ಪೀಸು, ಇಲ್ಲಿ ಜೊತೆಗೆ ಫುಲ್ ಸೆಟ್ ಇದು. ಫುಲ್ ಡ್ರೆಸ್ಸೇನೆ, ಟಾಪು ಪ್ಯಾಂಟು ವೇಲಿದೆ, ಫುಲ್ ತ್ರೀ ಪೀಸ್ ಸೆಟ್ ಇದೆ. ಇನ್ನು ಇಲ್ಲೂ ಕೂಡ ಸೈಡಲ್ಲಿ ಸ್ವಲ್ಪ ಸ್ಯಾರೀಸ್ಗಳಿದೆ. ಫುಲ್ಲಂತೂ ಲಾಟ್ ಲಾಟ್ ಆಗಿದ್ದಾರೆ. ಇದು ಚೆನ್ನಾಗಿದೆ, ಸಿಂಪಲ್ ಆಗಿದೆ, ಬಟ್ ತುಂಬ ಚೆನ್ನಾಗಿದೆ ಇದು ಕೂಡ. ಎಲ್ಲ ಫುಲ್ಲು ಸ್ಯಾರೀಸ್ಗಳೇ, ಸಿಂಪಲ್ ಸ್ಯಾರೀಸ್ಗಳು. ಇದೆಲ್ಲ ನಮಗೇನು ಬೇಡ. ಡ್ರೆಸ್ ಪೀಸ್ ಚೆನ್ನಾಗಿದ್ರೆ ಒಂದೆರಡು ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ನೀಟಾಗಿ ಹೊಲಿಸ್ಕೋಬೋದು ಅಂತ. ನಾನು ಡ್ರೆಸ್ ತೊಗೊಂಡು ಹೊಲ್ಕೊಂಡು ತುಂಬಾ ದಿನ ಆಯಿತು. ಫಸ್ಟೆಲ್ಲ ಯಾವುದೇ ಹಬ್ಬಕ್ಕಾದರೂ ಈ ಥರ ಡ್ರೆಸ್ ಪೀಸ್ ತೊಗೊಂಡು ಸೊ ನಾನು ಕಲ್ತಂಗೆ ಆಗುತ್ತೆ, ಸೊ ಹೊಲ್ಕೊಂಡು ಹಾಕೊಂಡಂಗೂ ಆಗುತ್ತೆ ಅಂತ ಯಾವುದೇ ಹಬ್ಬನೂ ಮಿಸ್ ಮಾಡ್ತಿರಲಿಲ್ಲ. ಪ್ರತಿ ಒಂದು ಹಬ್ಬಕ್ಕೂ ಪೀಸ್ ತೊಗೊಂಡು ನಾನೇ ಹೊಲ್ಕೋತಾ ಇದ್ದೆ. ಬಟ್ ಇವಾಗ ಬ್ಯುಸಿ ಆದ್ದರಿಂದ ಆಗ್ತಾಯಿಲ್ಲ. ಸೊ ಇನ್ನು ಅದಕ್ಕಿಂತ ನೆಕ್ಸ್ಟ್ ಫ್ಲೋರ್ಗೆ ಹೋಗೋಣ ಅಂತೇಳಿ ಬಂದೆ. ಇಲ್ಲೂ ಕೂಡ ಎಲ್ಲ ಫುಲ್ ಡ್ರೆಸ್ಸಸ್ನಗಳು ಹಾಕಿದ್ದಾರೆ. ಇದು ಚೆನ್ನಾಗಿದೆ ನೋಡಿ, ಕಲರ್ ಚೆನ್ನಾಗಿದೆ, ಡಿಸೈನ್ ಚೆನ್ನಾಗಿದೆ, ಪ್ರೈಸು ಕಡಿಮೆ ಇದೆ, ಚೆನ್ನಾಗಿದೆ ಅಂತ ಅನ್ನಿಸ್ತು. ನೋಡಿ, ಇದಂತೂ ಸೂಪರಾಗಿದೆ ಕಲರು. ಇನ್ನು ಆ ಫ್ಲೋರಲ್ಲಿ ಕೂಡ ಸ್ಯಾರೀಸ್ ಇದೆ, ರೆಡ್ ಆ್ಯಂಡ್ ಪರ್ಪಲ್ಲು. ನೋಡಿದ ತಕ್ಷಣ ನನಗೆ ತುಂಬ ಇಷ್ಟ ಆಯಿತು. ಇದನ್ನು ನಾನು ಬೇರೆ ಯಾವುದೋ ಒಂದು ಮದುವೆಯಲ್ಲಿ ಇದನ್ನು ವೇರ್ ಮಾಡಿರೋದನ್ನ ನೋಡಿದೆ, ಬಟ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ಸ್ಯಾರಿ ಚೆನ್ನಾಗಿದೆ ಅಂತೇಳಿ ಎತ್ತಿ ಇಡ್ಸೋಣ ಅಂತೇಳಿ ಇಟ್ಟೆ. ಇನ್ನು ನೆಕ್ಸ್ಟ್ ಫ್ಲೋರ್ ಬಂದು ಇದು, ಇಲ್ಲೂ ಕೂಡ ಫುಲ್ ಎಲ್ಲ ಫುಲ್ಲು ಡ್ರೆಸ್ಸಸ್ಗಳೇ ಹಾಕಿದ್ದಾರೆ ನೋಡಿ. ಕೆಲವೊಂದು ಡ್ರೆಸ್ಸು ನೋಡೋದಕ್ಕಿಂತ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಇದೆಲ್ಲ ಪೂರ್ತಿ ಡ್ರೆಸ್ಸೇ ಇರೋದು. ಇಲ್ಲೂ ಯಾರೂ ಅಷ್ಟು ಜನನೇ ಇಲ್ಲ, ಯಾಕೆಂದರೆ ಇದು ಸುಮಂಗಲಿ ಇನ್ನೊಂದು ಶಾಪ್ ಓಪನ್ ಆಗಿದೆ, ಅಲ್ಲಿ ತುಂಬಾ ಡ್ರೆಸ್ಸಸ್ಗಳಿದೆ, ಅಲ್ಲೂ ಕೂಡ ತುಂಬ ಚೆನ್ನಾಗಿದೆ. ನಾನು ಅಲ್ಲೊಂದು ಎರಡು ಮೂರು ಡ್ರೆಸ್ ತೊಗೊಂಡಿದ್ದೀನಿ, ನನಗಂತೂ ತುಂಬ ಇಷ್ಟ ಆಯಿತು ಅದು. ಇನ್ನು ಇಲ್ಲೂ ಸ್ವಲ್ಪ ನಕ್ಕೀಸು ಇವೆಲ್ಲ ಚಿನ್ಮಿಣಿ ಇರುವಂಥ ಡ್ರೆಸ್ಸಸ್ಗಳು ಜಾಸ್ತಿ ಇದೆ. ಇನ್ನು ಅದನ್ನು ಬಿಟ್ಟರೆ ಇನ್ನು ಇವೆಲ್ಲ ಕಾಮನಾಗಿ ನಾನು ನೋಡಿರೋದೇ ಅಂತಲೇ ಅನ್ನಿಸ್ತು, ಯಾವುದು ಹೊಸದೇನಂತ ಅನ್ನಿಸ್ಲಿಲ್ಲ. ಬಟ್ಟು ರೈಟು ನೋಡೋದಾದರೆ ಮೊದಲಿಗಿಂತ ಸ್ವಲ್ಪ ಜಾಸ್ತಿನೇ ಇದೆ. ನಾನು ಲಾಸ್ಟ್ ಟೈಮೆಲ್ಲ ಬಂದಾಗ ಏನಿತ್ತು ಪ್ರೈಸಸ್ಸು ಅದಕ್ಕಿಂತ ಸೇಮ್ ಅದೇ ಡ್ರೆಸ್ಸಸ್ಸೇನೆ, ಬಟ್ ಒಂದು ಐವತ್ತು ನೂರು ಪ್ರೈಸಸ್ ಜಾಸ್ತಿನೇ ಹಾಕಿದ್ದಾರೆ.
ಈ ಡ್ರೆಸ್ ಅಂತೂ ನಾವು ಹಾಗೆ ಒಂದು ಗೆಸ್ಸಿಂಗಲ್ಲಿ ತೊಗೊಳಕ್ಕಂತೂ ಆಗೋದೇ ಇಲ್ಲ. ಇದನ್ನು ಯಾರು ವೇರ್ ಮಾಡ್ತಾರೆ ಅವರೇ ನೋಡಿ ವೇರ್ ಮಾಡಿ ತೊಗೊಂಡ್ರೆ ಬೆಸ್ಟು. ಸುಮ್ಮನೆ ಚೇಂಜಸ್ಸು ಇರಲ್ಲ, ಅವರು ಚೇಂಜು ಮಾಡಿಕೊಡಲ್ಲ. ಸುಮ್ಮನೆ ಗಲಾಟೆಗಿಂತ ಈ ಡ್ರೆಸ್ಸಸ್ ಎಲ್ಲ ನಾವು ಹಾಗೆ ಮಾಡಿಕೊಂಡ್ರೆ ಬೆಸ್ಟು. ಅದು ಯಾವುದೇ ಡ್ರೆಸ್ ತೊಗೊಂಡ್ರು ಅಷ್ಟೇ, ಚೂಡಿದಾರ ಇರ್ಬೋದು, ಗೌನ್ ಇರ್ಬೋದು, ಲೆಹಂಗಾ ಇರ್ಬೋದು, ಯಾವುದೇ ಸೆಟ್ ತೊಗೊಂಡ್ರೂ ಕೂಡ ಅಲ್ಲೇ ವೇರ್ ಮಾಡಿ ನೋಡಿ ನಮಗೆ ಓಕೆ ಅಂತ ಅನಿಸಿದ್ರೆ ಮಾಡಬೇಕು.
ಓ, ಏನ್ ಎಲ್ಲಿ ನೋಡೋರು ನೀವು ಸಿಗ್ತಿರಲ್ಲ ಸರ.
ಇನ್ನು ಅಲ್ಲೇ ನಾನು ಎಲ್ಲ ನೋಡ್ತಾ ಇದ್ದೆ.
ನಾ ಸುಮ್ಮನೆ ಹಾಕೊಂಡೋಗವ ಅಂತ
ಜೊತೆಗೆ ನಮ್ಮ ಅತ್ತೆ ಮಾವ ಕೂಡ ಅಲ್ಲೇ ಬಂದಿದ್ದಾರೆ. ಸೊ ಅವರು ಕೂಡ ಅವ್ರ ಮೊಮ್ಮಗಳಿಗೆ ಬಟ್ಟೆ ತೊಗೊಳಕ್ಕೆ ಅಂತೇಳಿ ಬಂದಿದ್ದಾರೆ.
ನಾನ್ ಸೀರೆ ತಗೊಂಡೆ, ಅವಳು ಹುಡುಕ್ಬೇಕಲ್ಲಪ್ಪ. ನನ್ ತಗೊಂಡೆ, ಅವಳು ಹುಡುಕ್ತಾ ಇದ್ದೆ.
ಸೊ ಸಡನ್ಲಿ ಸಿಕ್ಕಿದ್ರು.
ಹ್ಮ್ ಅವಳು ರೆಡಿಮೇಡ್ ಇಷ್ಟಪಡಲ್ಲ ಸಾಮಾನ್ಯ, ಹೊಲ್ಸ್ಬೇಕು ಅವಳು.
ಅವ್ರ ಜೊತೆ ಎಲ್ಲರ ಜೊತೆನೂ ಮಾತಾಡೋಣ ಅಂತೇಳಿ ಅವ್ರ ಜೊತೆನೂ ಒಂದು ಎರಡು ಮೂರು ನಿಮಿಷ ಮಾತಾಡ್ತಾ ಇದ್ದೆ. ಸೊ ಅವರು ಹಾಗೆ ಹೇಳ್ತಾಯಿದ್ರು, ಸೊ ಮನ್ನಾರ್ಸಲ್ಲೂ ತುಂಬ ಜನ ಇದ್ದಾರೆ, ಸೊ ಸ್ಯಾರೀಸ್ಗಳು ಮನ್ನಾರ್ಸಲ್ಲಿ ತುಂಬ ಚೆನ್ನಾಗಿದೆ.
ಸರಿ, ಅವಳಿಗೂ ಕಾಲೇಜ್ ಯಾಕೆ ಇರೋ ಜಾಕೆಟ್
ಇನ್ನು ಅಲ್ಲೇ ಅವ್ರಿಗೇನೋ ಡ್ರೆಸ್ ಇಷ್ಟ ಆಗಲಿಲ್ವಂತೆ, ಹಾಗಾಗಿ ಇಲ್ಲಿ ನೋಡೋಣ ಅಂತ ಇಲ್ಲಿ ಕರ್ಕೊಂಬಂದ್ರಂತೆ.
ಟಾಪ್ ಇರುತ್ತೆ
ಸೊ ಇಲ್ಲಿ ಇದು ಶರಾರ ಕಟ್ಟು ಚೆನ್ನಾಗಿದೆ ಅಂತೇಳಿ ವೇರ್ ಮಾಡಿ ನೋಡಿ ಓಕೆ ಅಂತ ಕಂಫರ್ಟಬಲ್ ಅಂತ ಅನ್ಸಿದ ಮೇಲೆ ತೊಗೊಳ್ಳೋಣ ಅಂತೇಳಿ ತೊಗೊಂಡ್ರು.
ಸಾವಿರದ ಒಂಬೈನೂರು ಕಲರ್ ಬೇರೆ ತಗೊಳ್ಳೋದು, ಕಲರ್ ಇಲ್ಲ ಅಂದ್ರೆ ತಕೋ. ಹಾಕೊಂಡ್ರೆ ಸರಿ.
ಸೊ ನನಗೆ ಹೇಳ್ತಾ ಇರೋ ಸ್ಯಾರೀಸ್ ಅಲ್ಲಿ ತುಂಬ ಚೆನ್ನಾಗಿದೆ ಇಲ್ಲಿಗಿಂತ ಅಂತೇಳಿ.
ಅಲ್ಲ ಐತೆ, ಹೋಗು ಆಟೋ ಡ್ರೈವರ್ಗೆ.
ಸೊ ನಾನು ಓಕೆ ನೆಕ್ಸ್ಟು ನೋಡೋದಾದ್ರೆ ನೆಕ್ಸ್ಟು ಮನ್ನಾರ್ಸಲ್ಲಿ ಸ್ಯಾರಿ ನೋಡೋಣ ಅಂದ್ಕೊಂಡೆ.
ಹ್ಞೂ, ಹಾ, ನಾನು ಒಬ್ಳೆ ಇಲ್ಲೇ ಅಲ್ವಾ ಕೆಲಸ.
ಬಟ್ ಆಲ್ರೆಡಿ ನಾನು ಒಂದು ಸ್ಯಾರಿ ಸೆಲೆಕ್ಟ್ ಮಾಡಿ ಇಟ್ಟಿದ್ದೀನಿ.
ಮಧ್ಯಾಹ್ನ ಊಟ ಆಯ್ತು, ಸುಮ್ಮನೆ ಬಂದೆ.
ಸೊ ಅದೊಂದು ತುಂಬ ಇಷ್ಟ ಆಯ್ತು ನನಗೆ ಕಲರ್ ಕಾಂಬಿನೇಷನ್ನು.
ಸೀರೆ ತಗೊಂಡೆ ಕೆಳಗಡೆ ಸಾವಿರದ ಏಳ್ನೂರು ರೂಪಾಯಿ.
ಸೊ ಆ ಕಲರಲ್ಲಿ ಕಾಂಬಿನೇಷನಲ್ಲಿ ಇಲ್ಲ, ರೆಡ್ಡು ಇದೆ, ಆ ಪರ್ಪಲ್ ಕಲರು ಇದೆ, ಬಟ್ ಕಾಂಬಿನೇಷನಲ್ಲಿ ಇರಲಿಲ್ಲ.
ಅಯ್ಯೋ, ಅದಕ್ಕೆ ಎರಡು ಸಾವಿರ ಕೊಡ್ಬೇಕಲ್ಲ ಹೊಲ್ಸಕ್ಕೆ. ಸೀರೆ ಸಾವಿರದ ಏಳ್ನೂರು, ಹೊಲ್ಸಕ್ಕೆ ಎರಡು ಸಾವಿರ, ಹೊಲ್ಸಕ್ಕೆ ಎರಡು ಸಾವಿರ.
ಸೊ ಹಾಗಾಗಿ ಅದನ್ನು ತೊಗೊಳ್ಳೋಣ ಅಂತೇಳಿ ಇಟ್ಟೆ.
ಹ್ಞೂ ಹಾಂ, ನನಗೆ ಸೀರೆ ತಗೊಂಡೆ, ಅವಳಿಗೆ.
ಇನ್ನು ಡ್ರೆಸ್ಸಸ್ಸು ನನ್ನ ಮಗಳಿಗೆ ರೆಡಿ ಡ್ರೆಸ್ ನೋಡೋಣ ಅಂತಲೇ ಬಂದೆ. ಬಟ್ಟು ಅಷ್ಟೇ ನನಗೇನು ಇಷ್ಟ ಆಗಲಿಲ್ಲ.
ನನಗೆ ಬ್ಲೌಸ್ ಹೊಲ್ಸಕ್ಕೆ ಈಗ ಎರಡು ಸಾವಿರ ರೂಪಾಯಿ ಕೊಡ್ಬೇಕಲ್ಲ ಅದಕ್ಕೆ. ಅದಕ್ಕೆ ನಾಲ್ಕು ಸಾವಿರ ರೂಪಾಯಿ ಆಗೈತೆ.
ಜೊತೆಗೆ ಅವಳೇ ಬಂದರೆ ಬೆಸ್ಟು, ಯಾಕೆಂದರೆ ಸೈಜ್ ವೈಸಲ್ಲಿ ನಮಗೆ ಗೊತ್ತಾಗಲ್ಲ.
ಸಾಕು ಸಾಕು, ಹೊಲಿಯಕ್ಕೆ ಎರಡು ಸಾವಿರ. ಹ್ಞೂ,
ಸೊ ಅವಳೇ ಬಂದು ವೇರ್ ಮಾಡಿ ನೋಡಿ ಕಂಫರ್ಟಬಲ್ ಅಂತ ಅನಿಸಿದ್ರೇ ಬೆಸ್ಟ್ ಅಂತ ನನಗೂ ಅನ್ನಿಸ್ತು.
ಅದಕ್ಕೆ ಡಿಸೈನ್ ಮಾಡಿಸಿ ಹೊಲ್ಸಕ್ಕೆ ಎರಡು ಸಾವಿರ ನನಗೆ.
ಸೊ ಅವರು ಕೂಡ ಹಾಗೆ ಅಂದರು, ವೇರ್ ಮಾಡಿ ನೋಡಿ ತೊಗೊಂಡ್ರೆ ಬೆಸ್ಟು, ಇಲ್ಲಾಂದರೆ ಸುಮ್ಮನೆ ರೀಫಂಡ್ ಪ್ರಾಬ್ಲಮ್ ಆಗುತ್ತೆ, ಎಕ್ಸ್ಚೇಂಜ್ ಮಾಡಲ್ಲ, ಸೊ ತಲೆನೋವು ಅಂತೇಳಿ.
ಮಾಮೂಲಿ ಬಾರ್ಡರ್ ಸೀರೆ ತಗೊಂಡೆ, ರೆಡ್ಡು ರೆಡ್ಡು ಪರ್ಪಲ್ಲು. ಸಾಕು ಸಾಕು. ಅದಕ್ಕೆ ಎರಡು ಸಾವಿರ ಕೊಟ್ಟು ಹೊಲ್ಸೋದು ನಾಲ್ಕು ಸಾವಿರ ಆಗೋದು ಸಾಕು ಅಷ್ಟೇ. ಐದು ಸಾವಿರ ಬಜೆಟ್ ಕೊಟ್ಟಿಲ್ಲ, ನಾಲ್ಕು ಸಾವಿರ. ಇನ್ನೊಂದು ಸಲ ಹೋಗಿ.
ಹಾಗಾಗಿ ನಾನು ಒಂದು ರೌಂಡ್ ಹೇಗಿದ್ರು ನೋಡಿದ್ದೆ, ಸಾಕು ಬೇಡ ಇನ್ನೇನು ಅಂಥೇಳಿ ಹೊರಡೋಣ ಅಂಥೇಳಿ ಅವರೆಲ್ಲರನ್ನೂ ಮಾತಾಡ್ಸ್ಕೊಂಡು ಹೊರಟೆ.
ಅವ ಅದೇನೆ ಆಟೋ ಡ್ರೈವರ್. ಅದೇ ಸಾಕು, ಅದೇ ಚೆನ್ನಾಗಿ ನಡೀತಾ ಇದೆ, ಸಾಕು ಸಾಕು.
ಇನ್ನು ಅಲ್ಲಿಂದ ನಾನೇನು ನೋಡಿದ್ದೆ ರೆಡ್ ಕಲರ್ ಸ್ಯಾರಿ, ಅದನ್ನು ಪರ್ಚೇಸ್ ಮಾಡಿಕೊಂಡು ಇನ್ನು ಅಲ್ಲಿಂದ ಫ್ರೆಂಡ್ ಮನೆಗೆ ಬಂದೆ.
ಕಲರ್ಸ್ ಐತೆ, ಸಾಕು.
ಸೊ ಅಲ್ಲಿ ಎಲ್ಲರೂ ಲೀಲಾ ಚೆನ್ನಾಗಿದೆ ಅಲ್ಲಿ, ಸೊ ಚೆನ್ನಾಗಿದೆ ಡ್ರೆಸ್ಸಸ್ಗಳು, ಸೊ ಟಾಪ್ಗಳು.
ಕೊಡ್ಲಿ, ಪರವಾಗಿಲ್ಲ. ಜೆನ್ಯೂನ್ ಕಸ್ಟಮರ್ಸ್ಗೆ ಕೊಡ್ಬೋದು. ಎರಡು ಸಲ ಪೇಮೆಂಟ್ ಮಾಡ್ಕೊಳ್ಳಿ ಅಂತ
ಸೊ ನೋಡೋಣ ಅಂಥೇಳಿ ಇನ್ನೊಂದು ಸಲ ಹೋಗೋಣ ಅಂಥೇಳಿ ಬಂದೆ.
ಖುಷಿ ಹಾಕೊಂಡಿದಾರೆ.
ನಾನು ಆಲ್ರೆಡಿ ಒಂದು ಸಲ ಇಲ್ಲೆಲ್ಲ ಬಂದು ನೋಡಿಕೊಂಡು ನನಗೆ ಬೇಕಾಗಿದ್ದೆಲ್ಲ ಶಾಪಿಂಗ್ ಮಾಡಿಕೊಂಡು ಹೋಗಿದ್ದೆ.
ಬ್ಯಾಗಲ್ಲಿ ಇಲ್ಲ.
ಸೊ ಇವರು ಎಲ್ಲ ಬರ್ತೀನಿ ಹೋಗೋಣ ನೋಡೋಣ ನಮ್ಮ ಜೊತೆನೂ ಬನ್ನಿ ಅಂದ್ರಂತೇಳಿ ಬಂದೆ. ಈಗಲೂ ಕೂಡ ಚೆನ್ನಾಗಿದೆ ಎಲ್ಲ ವೆರೈಟೀಸ್ ಡ್ರೆಸ್ಸಸ್ಗಳು, ಟಾಪ್ಗಳು, ಕ್ರಾಪ್ ಟಾಪ್ಗಳೆಲ್ಲ ಹಾಕಿದ್ದಾರೆ. ನಿಧಾನಕ್ಕೆ ನೋಡಿ ಆರಾಮಾಗಿ ತೊಗೋಬೋದು. ಕಾಲೇಜ್ಗೆ ಹೋಗೋರ್ಗಂತೂ ಸಖತ್ತಾಗಿದೆ ಟಾಪ್ಗಳು. ಜುಡಿಯೋದಲ್ಲಿ ಟ್ರೆಂಡ್ಸಲ್ಲಿ ಏನು ಸಿಗುತ್ತೆ ಅದೇನೇ ಇಲ್ಲಿರೋದು. ತುಂಬಾ ಕಡಿಮೆ ರೇಟಲ್ಲಿ ಜಸ್ಟ್ ಹಂಡ್ರೆಡ್ ರುಪೀಸಿಂದನೇ ಸ್ಟಾರ್ಟ್ ಆಗುತ್ತೆ. ಯಾರೂ ಮಿಸ್ ಮಾಡ್ಕೊಳ್ದೇ ಇಲ್ಲೊಂದು ಸಲ ಜಸ್ಟ್ ವಿಸಿಟ್ ಮಾಡಿದ್ರೆ ಖಂಡಿತ ಇಷ್ಟ ಆಗುತ್ತೆ ಅವ್ರಿಗೆ.
ಇಲ್ಲಿ ಹುಡುಕೋಣ.
ಆರಾಮಾಗಿ ಇಷ್ಟಪಟ್ಟು ಕೆಲವೊಂದು ಟಾಪ್ಗಳನ್ನ ತೊಗೋಬೋದು.
ತಗೋಬೋದು.
ನಾನೇ ಬೇಡ ಅಂತ ಅಂದ್ಕೊಂಡಿದ್ದೊಳನೆ ಸುಮಾರು ಟಾಪ್ಗಳನ್ನ ತೊಗೊಂಡೆ, ಜೀನ್ಸ್ ತೊಗೊಂಡೆ, ಸಖತ್ತಾಗಿದೆ, ಯಾರೂ ಮಿಸ್ ಮಾಡ್ಕೋಬೇಡಿ.